ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ನವೆಂಬರ್ ತಿಂಗಳದ ಮಾಸ ಭವಿಷ್ಯವನ್ನು ವೃಷಭ ರಾಶಿಯವರಿಗೆ ಹೇಗಿದೆ ಹೇಳತಕ್ಕಂಥದ್ದು ಕೂಡ ಚಿಂತನೆಯನ್ನು ಮಾಡೋಣ. ಮೊದಲಿಗೆ ಬಂದು ಸ್ವಲ್ಪ ಗೋಚಾರದ ಫಲಾಫಲಗಳು ಕೂಡ ಚಿಂತನೆ ಮಾಡ್ತಕ್ಕಂಥದ್ದು. ನೋಡಿ, ಮೀನರಾಶಿಯಲ್ಲಿ ಶನಿ, ಹಾಗೆ ಮೇಷದಲ್ಲಿ ಚಂದ್ರ, ಕರ್ಕಾಟಕದಲ್ಲಿ ವಕ್ರಗುರು, ಹಾಗೆ ಸಿಂಹದಲ್ಲಿ ಕೇತು, ತುಲಾದಲ್ಲಿ ರವಿ ಮತ್ತು ಶುಕ್ರ, ಹಾಗೆ ವೃಶ್ಚಿಕದಲ್ಲಿ ಕುಜಗ್ರಹ, ಬುಧಗ್ರಹ, ಹಾಗೆ ಕುಂಭದಲ್ಲಿ ರಾಹು, ಇವೆಲ್ಲವೂ ಕೂಡ ವೃಷಭ ರಾಶಿಯ ಗೋಚಾರ ಫಲಗಳು. ವೃಷಭ ರಾಶಿ ಮತ್ತು ವೃಷಭ ಲಗ್ನರಿಗೂ ಕೂಡ ಇದು ಅನ್ವಯವಾಗತ್ತೆ ಅಂತ ಕೂಡ ಹೇಳುತ್ತೆ. ಇಲ್ಲಿ ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯ ಏನಪ್ಪ ಅಂತ ಕೇಳಿದರೆ, ವೃಷಭ ರಾಶಿಯಾಧಿಪತಿ ಹೇಳತಕ್ಕಂಥವನು ಶುಕ್ರ. ಈ ಶುಕ್ರ ಹೇಳತಕ್ಕಂಥವನು ಏನು ಮಾಡ್ತಾನೆ? ವಿಶೇಷವಾಗಿ ಧನಕಾರಕ, ಬುದ್ಧಿಕಾರಕ, ಯೋಗಕಾರಕ, ಜ್ಞಾನಕಾರಕ. ಸಂಸಾರದಲ್ಲಿ ಗಂಡ, ಹೆಂಡತಿ, ಮಕ್ಕಳು ಇವೆಲ್ಲವೂ ಕೂಡ ಒಂದು ಸಾಂಗೋಪಾಂಗವಾಗಿ ಸಂತೋಷವಾಗಿರುವಂತಹ ಕಾರಕನಾಗಿರ್ತಕ್ಕಂಥ ಗ್ರಹ. ಇಂತಹ ಗ್ರಹ ಏನಾಗ್ತಾನೆ, ಕೆಲವೊಂದಷ್ಟು ನಪುಂಸಕ ಗ್ರಹಗಳ ಜೊತೆಗೆ, ಕೆಟ್ಟ ಕೆಟ್ಟ ಗ್ರಹಗಳ ಜೊತೆಗೆ ಸೇರಿದಾಗ ಸ್ವಲ್ಪ ಸಮಸ್ಯೆಗಳು ಕೂಡ ಉದ್ಭವಿಸುತ್ತೆ ಹೇಳ್ತಕ್ಕಂಥದ್ದು. ಇಲ್ಲಿ ವ್ಯವಹಾರ ಮತ್ತು ಉದ್ಯೋಗದಲ್ಲಿ ಹೆಚ್ಚು ಲಾಭವನ್ನು ಬರುತ್ತೆ ಹೇಳತಕ್ಕಂಥದ್ದು. ಆಮೇಲೆ ನಿಮಗೆ ಅನೇಕ ದಿನಗಳಿಂದ ಕೆಲಸಕ್ಕಾಗಿ ಹುಡುಕ್ತಾ ಇದ್ದೀರಿ, ಪ್ರೈವೇಟ್ ಕೆಲಸ ಇರ್ಬೋದು, ಸರ್ಕಾರಿ ಉದ್ಯೋಗ ಇರ್ಬೋದು, ಇದರಲ್ಲಿ ಕೂಡ ನೀವು ಕೆಲಸದ ಬಗ್ಗೆ ಒತ್ತಡವನ್ನು ಹಾಕ್ಕೊಂಡು ಕೆಲಸವನ್ನು ಮಾಡ್ತಾ ಇರ್ತೀರಿ, ಕೆಲಸವನ್ನು ಹುಡುಕ್ತಾ ಇರ್ತೀರಿ. ಆದರೆ ಯೋಗ ಹೇಳತಕ್ಕಂಥ ನಮಗೆ ತುಂಬ ಚೆನ್ನಾಗಿದೆ. ಆ ಯೋಗದಿಂದ ನಿಮಗೆ ಧನಲಾಭವೂ ಕೂಡ ಪ್ರಾಪ್ತಿ ಆಗತ್ತೆ, ಐಶ್ವರ್ಯ ಪ್ರಾಪ್ತಿ ಆಗತ್ತೆ, ಹಾಗೆ ಸ್ವಂತ ಮನೆ ಕೂಡ ಪ್ರಾಪ್ತಿ ಆಗತ್ತೆ, ಮಕ್ಕಳಿಗೆ ವಿವಾಹಾದಿ ಯೋಗವು ಕೂಡ ಅನುಗ್ರಹ ಆಗತ್ತೆ ಅಂತ ಕೂಡ ಹೇಳುತ್ತೆ. ಇನ್ನು ನೋಡಿ, ವೃಷಭ ರಾಶಿಯಿಂದ ನಾಲ್ಕನೇ ಮನೆ ಕೇತು ಗ್ರಹ ಹೇಳತಕ್ಕಂಥವನು, ಅದು ಎಲ್ಲಿ? ಸಿಂಹ ರಾಶಿಯಲ್ಲಿದ್ದಾನೆ. ಈ ಸಿಂಹರಾಶಿಗೂ ಮತ್ತು ಕೇತು ಗ್ರಹಕ್ಕೂ ಕೂಡ ಸ್ವಲ್ಪ ವಿರೋಧಗಳು ಉಂಟಾಗ್ತಾ ಇರುತ್ತೆ. ನಿಮ್ಮ ಸಂಸಾರದ ಬದುಕಿನಲ್ಲಿ ಸ್ವಲ್ಪ ಪರ ಮತ್ತು ವಿರೋಧಗಳು ಉಂಟಾಗುತ್ತೆ. ವ್ಯವಹಾರದಲ್ಲಿ ಕೂಡ ನಿಮ್ಮ ಮಾತುಗಳನ್ನು ಯಾರೂ ಕೇಳೋದಿಲ್ಲ. ನೀವು ನಾಲ್ಕೈದು ಜನ ಸೇರಿ ಪಾರ್ಟ್ನರಲ್ಲಿ ವ್ಯವಹಾರ ಮಾಡಬೇಕು ಅಂತಕ್ಕಂಥ ಒಂದು ನಿಶ್ಚಯ ಮಾಡಿಕೊಂಡು ದುಡ್ಡು ಹಾಕ್ತೀರಿ. ಎಲ್ಲೋ ಒಂದು ಕಡೆ ಕಸಿ ಬಿಸಿ ವ್ಯವಹಾರ, ಅವನು ಇವನಿಗೆ ಮೋಸ ಮಾಡ್ತಕ್ಕಂಥದ್ದು, ಅವನು ಇವನಿಗೆ ಮೋಸ ಮಾಡ್ತಕ್ಕಂಥದ್ದು, ಇವನು ಅವನಿಗೆ ಮೋಸ ಮಾಡ್ತಕ್ಕಂಥದ್ದು, ಲೆಕ್ಕಾಚಾರ ಮೇಲೆ ಕೆಳಗೆ ಆಗ್ತಾ ಇರ್ತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಬರ್ತಕ್ಕಂಥ ಹಣಯೋಗ ಮತ್ತು ಧನಯೋಗದಲ್ಲಿ ಕೂಡ ಹೆಚ್ಚು ಲಾಭ ಸಿಗುತ್ತೆ. ಅದು ಸ್ವಲ್ಪ ಕಿರಿಕಿರಿ ಆಗ್ತಾ ಇರ್ತಕ್ಕಂಥದ್ದು. ಇನ್ನು ಮೀನುಗಾರಿಕೆ ಇರಬಹುದು, ಕುರಿ ಸಾಗಾಣಿಕೆ ವ್ಯವಹಾರದಲ್ಲಿ ಇರಬಹುದು, ಕೃಷಿಕರಿಗೆ ಇರಬಹುದು, ಇದರಲ್ಲಿ ಕೂಡ ಹೆಚ್ಚು ಲಾಭವನ್ನು ಕೂಡ ನೀವು ನಿರೀಕ್ಷೆಯನ್ನು ಮಾಡಬಹುದು ಅಂತ ಕೂಡ ಹೇಳುತ್ತೆ. ಅಷ್ಟೇ ಅಲ್ಲ, ಆಗಾಗ ಬರುವಂತಹ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳಿ. ಇದರ ಜೊತೆಗೆ ವಧುವರರಿಗೆ ವಿವಾಹಾದಿ ಯೋಗ ಹೇಳತಕ್ಕಂಥ ನೋಡಿ, ವಿಶೇಷವಾಗಿ ಅರ್ಥ ಮಾಡ್ಕೊಳ್ಳಿ. ವೃಷಭ ರಾಶಿಯವರ ವಧುವರರಿಗೆ ಪೂರ್ವ ದಿಕ್ಕಿನಿಂದ ವಧು ಸಿಗುವಂಥದ್ದು ಮತ್ತು ಪಶ್ಚಿಮ ದಿಕ್ಕಿನಿಂದ ವರ ಲಭಿಸ್ತಕ್ಕಂಥದ್ದು, ಇದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಇಂತಹ ಒಂದು ಯೋಗ ನಿಮಗೆ ಸಿಗುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಆಮೇಲೆ ವೃಷಭ ರಾಶಿಯವರಿಗೆ 2026 ಮೇ 25ನೇ ತಾರೀಕಿಗೆ ವಿವಾಹ ಯೋಗಗಳು ಕೂಡಿ ಬರುತ್ತೆ ಅಂತ ಕೂಡ ಹೇಳುತ್ತೆ ವೃಷಭ ರಾಶಿಯವರಿಗೆ. ಹಾಗೆ ಇದರ ಜೊತೆಗೆ ವ್ಯವಹಾರಾದಿಗಳು ಕೂಡ ಧನಲಾಭ ಕೂಡ ಬರ್ತಕ್ಕಂಥದ್ದು. ನೋಡಿ, ಆಗಸ್ಟ್ 25, 2026ರಂದು ಒಳ್ಳೆಯ ಒಂದು ಸ್ವಂತ ಕಾರ್ ತಗೊಳ್ತಕ್ಕಂಥದ್ದು, ಮನೆ ತಗೊಳ್ತಕ್ಕಂಥದ್ದು, ಹೀಗೆ ಇನ್ನಿತರದೊಂದಷ್ಟು ಯೋಗಗಳು ಕೂಡ ಸಿಗ್ತಾ ಇರುತ್ತೆ. ವೀಕ್ಷಕರೇ, ಇನ್ನು ಹಲವಾರು ವಿಚಾರಗಳನ್ನು ನಾವು ಚಿಂತನೆಯನ್ನು ಮಾಡಲೇಬೇಕಾಗಿರ್ತಕ್ಕಂಥದ್ದು. ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ಭಾವಚಿತ್ರ ಇತ್ಯಾದಿಗಳು ನಮಗೆ ಕಳಿಸಿಕೊಟ್ಟದಲ್ಲಿ ಶಾಸ್ತ್ರೋಕ್ತವಾಗಿರ್ತಕ್ಕಂತಹ ಒಂದು ಜಾತಕಾದಿಗಳನ್ನು ಪರಿಶೀಲನೆಯನ್ನು ಮಾಡಿ ಪರಿಹಾರವನ್ನು ಸೂಚಿಸುತ್ತೆ ಅಂತ ಹೇಳ್ತಕ್ಕಂಥದ್ದು. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಳವಾಗಲಿ.